ತನ್ನ ಮಗಳನ್ನ ಒಬ್ಬ ಯುವಕ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ತಂದೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ? ಆ ಹುಡುಗನನ್ನ ಕರೆಸಿ ಬೆದರಿಕೆ ಹಾಕ್ತಾರೆ ಅಥವಾ ವಾರ್ನಿಂಗ್ ಮಾಡ್ತಾರೆ. ಆದರೆ ಇಲ್ಲೊಬ್ಬ ತಂದೆ ಏಕಾಏಕಿ ಬಿಸಿ ನೀರನ್ನ ಎರಚಿ ಆ ಹುಡುಗನ ಮುಖವನ್ನೇ ಹಾಳು ಮಾಡಿರುವಂತಹ ಒಂದು ವಿಕೃತ ಘಟನೆ ನಡೆದಿದೆ. ಎಸ್, ನಾವು ಹೇಳ್ತಾ ಇರೋದು ಈ ಘಟನೆ ನಡೆದಿರೋದು ಮಡಿಕೇರಿಯಲ್ಲಿ. ಒಬ್ಬ ಯುವಕ ಒಂದು ಯುವತಿಯನ್ನ ಪ್ರೀತಿ ಮಾಡಿರ್ತಾನೆ. ಆದರೆ ಆ ಪ್ರೀತಿ ವಿಚಾರವಾಗಿ ಹುಡುಗಿಯ ಮನೆಯಲ್ಲಿ ಇಷ್ಟ ಇರೋದಿಲ್ಲ. ಆದರೆ ಆ ಹುಡುಗಿ ಹುಡುಗನಿಗೆ ಕಾಲ್ ಮಾಡಿ, ನನಗೆ ಮನೆಯಲ್ಲಿ ಹಿಂಸೆ ಆಗ್ತಾ ಇದೆ, ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗು ಅಂತ ಫೋನ್ ಮಾಡ್ತಾರೆ. ಸೊ ಮನೆಗೆ ಬಂದ ಆ ಹುಡುಗನಿಗೆ ಆ ಪ್ರಿಯತಮೆಯ ತಂದೆ ಏಕಾಏಕಿ ಸುಡು ಸುಡು ಬಿಸಿ ನೀರನ್ನ ಎರಚಿ ವಿಕೃತಿಯನ್ನ ಮೆರೆದಿದ್ದಾರೆ. ಯಾಕೆ ಈ ವಿಕೃತಿ? ಪ್ರೀತಿ ಮಾಡೋದು ಇಷ್ಟ ಇಲ್ವಾ? ಆ ಹುಡುಗನ್ನ ಕರೆಸಿ, ಬೇಡ, ನಿಮ್ಮ ಪ್ರೀತಿ ನನಗೆ ಇಷ್ಟ ಇಲ್ಲ, ದಯವಿಟ್ಟು ನನ್ನ ಮಗಳ ತಂಟೆಗೆ ಬರಬೇಡ ಅಂತ ರಿಕ್ವೆಸ್ಟ್ ಮಾಡ್ಬೋದಿತ್ತು ಅಥವಾ ವಾರ್ನ್ ಮಾಡ್ಬೋದಾಗಿತ್ತು. ನನ್ನ ಮಗಳ ತಂಟೆಗೆ ಬಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಏನಾದರೂ ಹೇಳ್ಬೋದಾಗಿತ್ತು. ಆದರೆ ಏಕಾಏಕಿ ಈ ರೀತಿ ಬಿಸಿ ನೀರನ್ನು ಎರಚಿ ವಿಕೃತಿ ಮೆರೆದಿರೋದು ತಪ್ಪು ಅನಿಸುತ್ತೆ. ಈ ವಿಚಾರವಾಗಿ ಆ ಬಾಲಕನಿಗೆ ಮುಖ ಮತ್ತು ಕತ್ತಿನ ಭಾಗ ಸಂಪೂರ್ಣವಾಗಿ ಸುಟ್ಟಿದ್ದು ಮಡಿಕೇರಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾನೆ. ಹಾಗೆಯೇ ಈ ವಿಚಾರವಾಗಿ ಮಡಿಕೇರಿಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದೆ.